ಬೆಂಗಳೂರು ಪಾಲಿಗೆ ಕಾಂಗ್ರೆಸ್ ಸರ್ಕಾರ ಸತ್ತೋಗಿದೆ ಬೆಂಗಳೂರಲ್ಲಿ ಪಾಟೋಲ್ ಬಿದ್ದು ಜನ ತೊಂದರೆಯಲ್ಲಿ ಕಷ್ಟವನ್ನು ಅನುಭವಿಸ್ತಾ ಇದ್ದಾರೆ ಮಳೆ ಬಂದಿದೆ ಎಲ್ಲ ಕಡೆ ಫ್ಲಡ್ ಆಗಿದೆ ಹಳ್ಳಿಗಳು ಬಿದ್ದಿದೆ ಇಷ್ಟೆಲ್ಲ ಆದರೂ ಕೂಡ ಕಾಂಗ್ರೆಸ್ ಸರ್ಕಾರ ಒಂದೇ ಒಂದು ನಯಾ ಪೈಸೆ ಹಣ ಬಿಡುಗಡೆ ಮಾಡಿಲ್ಲ ರಾಜ್ಯ ಸರ್ಕಾರದಿಂದ ಇದುವರೆಗೂ ಒಂದು ನಯಾ ಪೈಸೆ ಹಣನೂ ಕೂಡ ಬಿಡುಗಡೆ ಮಾಡಿಲ್ಲ ಮುಖ್ಯಮಂತ್ರಿಗಳು ಹೋಗಿ ಫೋಟೋ ಶೋ ಮಾಡಿಬಿಟ್ರೆ ಬೇರೆ ಏನೂ ಇಲ್ಲಿ ಕೆಲಸ ಆಗ್ತಾಯಿಲ್ಲ ಕಮಿಷನರ್ ಅವರು ಎಲ್ಲ ಮಾಡಿದಿರಿ ಅಂತೇಳಿ ಒಂದು ತಿಂಗಳಿಂದಲೇ ನಾನು ಪತ್ರಿಕಾ ಹೇಳಿಕೆಯನ್ನು ನೋಡಿದೆ ನಾನು ಎಲ್ಲ ತಯಾರಿ ಮಾಡಿದ್ದೀರಿ ಮಳೆ ಬಂದರೆ ಏನೇನಾಗಬೇಕು ಯಾವ ರೀತಿ ನಮ್ಮ ಸಿದ್ಧತೆ ಇದೆ ಯಾವ ರೀತಿ ಟೀಮ್ ಮಾಡಿದ್ದೀರಿ ಅಂತ ಎಲ್ಲ ಹೇಳಿದ್ರು ಇಷ್ಟಾದಮೇಲೂ ಕೂಡ ಮುಖ್ಯಮಂತ್ರಿಗಳು ಯಾಕೆ ಸ್ಥಳಕ್ಕೆ ಭೇಟಿ ಮಾಡಬೇಕಾಯಿತು ಎಲ್ಲ ಮಾಡಿದರೆ ಕಾರ್ಪೊರೇಷನ್ ಮುಖ್ಯಮಂತ್ರಿಗಳು ಹೋಗಿ ಭೇಟಿ ಮಾಡಿದ್ರು ಒಂದು ರೂಪಾಯಿ ಹಣ ಬಿಡುಗಡೆ ಮಾಡಿದ್ರು ಅಲ್ಲಿ ಹೇಳಿಕೆ ಕೊಟ್ಟು ಬಂದರೆ ಹೊರತು ಒಂದು ರೂಪಾಯಿ ಹಣನೂ ಬಿಡುಗಡೆ ಮಾಡಲಿಲ್ಲ ರಾಜ್ಯ ಸರ್ಕಾರದಿಂದ ಅಂದರೆ ರಾಜ್ಯ ಸರ್ಕಾರ ಪಾಪರಾಗಿದೆಯಾ ಹಂಗಾರೆ ಹಿಂದೆ ಯಡಿಯೂರಪ್ಪನವರಾಗಲಿ ಬೊಮ್ಮಾಯಿಯವರಾಗಲಿ ಬೆಂಗಳೂರು ಮಹಾನಗರ ಪಾಲಿಕೆಗೆ ಯಡಿಯೂರಪ್ಪನವರು ಆ ಕಾಲದಲ್ಲಿ ಎರಡು ಸಾವಿರದ ಎಂಟು ಒಂಬತ್ತು ಹತ್ತು ಹತ್ತರಲ್ಲಿ ಒಂದು ವರ್ಷದಲ್ಲಿ ಏಳು ಸಾವಿರ ಕೋಟಿ ಬಿಡುಗಡೆ ಮಾಡಿದರು ಯಡಿಯೂರಪ್ಪನವರು ಬಸವರಾಜ ಬೊಮ್ಮಾಯಿಯವರು ಆರು ಸಾವಿರದ ಏಳ್ನೂರು ಕೋಟಿ ಬಿಡುಗಡೆ ಮಾಡಿದ್ರು ಏನೋ ರಾಜ್ಯ ಸರ್ಕಾರದಿಂದ ವಿಶೇಷ ಅನುದಾನ ಕಾಂಗ್ರೆಸ್ಸಿನ ಯೋಗ್ಯತೆಗೆ ಎಷ್ಟು ಬಿಡುಗಡೆ ಮಾಡಿದ್ದಾರೆ ಅಂತ ಹೇಳಬೇಕು ಈಗ ಅಲ್ಲಿ ಹೋಗಿ ಫ್ಲಡ್ ಆಗಿತ್ತು ರಾಜ್ಯ ಸರ್ಕಾರ ಈ ಒಂದು ಕಾಲುವೆ ರಾಜ್ ಕಾಲುವೆಯನ್ನು ಸರಿ ಮಾಡೋಕ್ಕೆ ನಾವಿಷ್ಟು ದುಡುಗಡೆ ಬಿಡುಗಡೆ ಮಾಡಿದ್ದೀವಿ ಪಾಟೋಲ್ ಆಗಿದೆ ಲಕ್ಷಾಂತರ ಪಾಟೋಲ್ ಆಗಿದೆ ಕಾರ್ಪೊರೇಷನಲ್ಲಿ ಬಿಲ್ ಕೊಡಬೇಕಾದ್ರೆ ನಿಮಗೆ ನೋಡಿದ್ದೀರಾ ಆತ್ಮಹತ್ಯೆ ಮಾಡ್ಕೊಂಡು ಸ್ಟೇಜ್ಗೆ ಹೋಗಿದ್ರು ಕಾ ಕಾಂಟ್ರಾಕ್ಟ್ರುಗಳು ವಿಷ ಕುಡ್ದಿದ್ರು ಕಮಿಷನ್ ಆಪಾದನೆ ಮಾಡಿದ್ರು ರಾಜ್ಯ ಅಂದರೆ ಕಾರ್ಪೊರೇಷನಲ್ಲಿ ಕಾಂಟ್ರಾಕ್ಟ್ರಿಗೆ ಬಿಲ್ ಕೊಡೋಕ್ಕೂ ಹಣ ಇಲ್ಲ ಮೊನ್ನೆನೂ ಹೇಳಿದ್ದಾರೆ ಈ ಸ್ಥಿತಿಯಲ್ಲಿ ರಾಜ್ಯ ಸರ್ಕಾರದ ಪಾತ್ರ ಏನು ರಾಜ್ಯ ಸರ್ಕಾರ ಎಷ್ಟು ಹಣ ಬಿಡುಗಡೆ ಮಾಡುತ್ತೆ ಯಾವಾಗ ಪಾಟೋಲ್ ಮುಚ್ಚುತ್ತೀರ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಇವತ್ತು ಬೆಂಗಳೂರಿನ ಮಾನ ಮರ್ಯಾದೆ ಹರಾಜಾಗಿದೆ ಕುಡಿಯೋ ನೀರು ವಿಚಾರವಾಗಿ ಅಮೇರಿಕಾದ ಪತ್ರಿಕೆಗಳು ಬಂದಿದೆ ಕೇರಳದ ರಾಜ್ಯ ಸರ್ಕಾರ ಇಲ್ಲೇನು ನೀರೇ ಇಲ್ಲ ಬನ್ನಿ ಕೇರಳಕ್ಕೆ ಅಂತ ಬಂದು ಅಂತಾರಾಷ್ಟ್ರೀಯ ಮಟ್ಟದಲ್ಲೂ ಕೂಡ ಬೆಂಗಳೂರಿನ ಮಾನ ಮರ್ಯಾದೆ ಹರಾಜಾಗಿದೆ ಇಲ್ಲಿ ನೋಡಿದ್ರೆ ಬ್ರ್ಯಾಂಡ್ ಬೆಂಗಳೂರು ಮಾಡ್ತೀನಿ ಅಂದರು ನಾನು ಬೊಮ್ಮಾಯರಿದ್ದಾಗ ಸುಮಾರು ಆರು ಸಾವಿರದ ಏಳ್ನೂರು ಕೋಟಿ ಬಿಡುಗಡೆ ಮಾಡಿದ್ರು ಒಂದೇ ವರ್ಷದಲ್ಲಿ ಸ್ಪೆಷಲ್ ಅನುದಾನ ವಿಶೇಷ ನೀವು ಬ್ರ್ಯಾಂಡ್ ಬೆಂಗಳೂರು ಮಾಡ್ತೀನಿ ಅಂತೇಳಿ ಎಷ್ಟು ಹಣ ಬಿಡುಗಡೆ ಮಾಡಿದ್ರ ಬ್ರ್ಯಾಂಡ್ ಬೆಂಗಳೂರು ಹೆಸರಲ್ಲಿ ನೀವು ಅನೌನ್ಸ್ ಮಾಡಿದ್ರಲ್ಲ ಕರ್ನಾಟಕ ಸರ್ಕಾರ ಬ್ರ್ಯಾಂಡ್ ಬೆಂಗಳೂರು ಹೆಸರಲ್ಲಿ ಅನೌನ್ಸ್ ಮಾಡಿದ್ರಿ ಬ್ಯಾಂಡ್ ಬ್ರ್ಯಾಂಡ್ ಬೆಂಗಳೂರು ಮಾಡ್ತೀರಿ ಅಂತ ಯಡಿಯೂರಪ್ಪನವರು ಬ್ಯಾಂಡ್ ಬೆಂಗಳೂರು ಅಂತ ಮಾಡ್ತೀರಿ ಅಂತ ಹೆಸರು ಹೇಳಿದೆ ಏಳು ಸಾವಿರ ಕೋಟಿ ಬಿಡುಗಡೆ ಮಾಡಿದ್ರು ಬೊಮ್ಮಾಯಿಯವರು ಬ್ರ್ಯಾಂಡ್ ಬೆಂಗಳೂರು ಮಾಡ್ತೀನಿ ಅಂತ ಹೆಸರು ಹೇಳ್ದೇನೆ ಆರು ಸಾವಿರದ ಏಳ್ನೂರು ಕೋಟಿ ಬಿಡುಗಡೆ ಮಾಡಿದ್ರು ಅಂದರೆ ನಮಗೇನಿದ್ರದ್ದು ಕ್ರೆಡಿಟ್ ಬೇಡ ಬೆಂಗಳೂರಿಗೆ ಒಳ್ಳೇದಾಗಲಿ ಅನ್ನೋ ದೃಷ್ಟಿಯಿಂದ ಅದೇನು ಹೇಳ್ತಾರಲ್ಲ ಅದು ತಾನ ಮಾಡೋವಾಗ ಈ ಕೈ ಕೊಟ್ಟು ಗೊತ್ತಾದರೆ ಎಡಗೈ ಗೊತ್ತಾದರೆ ಬಲಗೈ ಕೊಡ್ತಾಗಬಾರ್ದು ಅಂತ ಪ್ರಚಾರ ಇಲ್ಲದೆ ಮಾಡಿದ್ರು ನೀವು ಪ್ರಚಾರ ಮಾಡಿ ಎಷ್ಟು ಹಣ ಬಿಡುಗಡೆ ಮಾಡಿದ್ದೀರ ಲೆಕ್ಕ ಕೊಡಿ ಲೆಕ್ಕ ಕೊಡಿ ಕಾಂಗ್ರೆಸ್ ಅವರೇ ಎಷ್ಟು ಹಣ ಬಿಡುಗಡೆ ಮಾಡಿದ್ರ ಬ್ರ್ಯಾಂಡ್ ಬೆಂಗಳೂರಿಗೆ ಕಳೆದ ಒಂದು ವರ್ಷದಲ್ಲಿ ನೀವು ಅನೌನ್ಸ್ ಮಾಡಿ ಒಂದು ವರ್ಷ ಆಯಿತು ಪಾಟೋ ಯಾವಾಗ ಮುಚ್ತೀರಾ ಬಿದ್ದಿರೋ ಕಸ ರಾಶಿ ರಾಶಿ ಕಸ ಬಿದ್ದಿದೆ ರಸ್ತೆಗಳು ಬಂದಿದೆ ಡಬ್ರೀಸ್ಗಳು ಬಿದ್ದಿದೆ ಕಳೆದ ಒಂದು ವರ್ಷದಲ್ಲಿ ಬಿಲ್ಲೇ ಕೊಟ್ಟಿಲ್ಲ ಅಂತೇಳಿ ಕಾಂಟ್ರಾಕ್ಟ್ರುಗಳು ಇನ್ನೂ ಒದ್ದಾಡ್ತಾ ಇದ್ದಾರೆ ಇನ್ನು ನಮ್ಗೆ ಜನ್ವರಿ ಬಿಲ್ಲೇ ಬಂದಿಲ್ಲ ಅಂತ ಹೇಳ್ತಾ ಇದ್ದಾರೆ ನನಗೆ ಗೊತ್ತಿರೋ ಪ್ರಕಾರ ಕಸ ತೆಗೆಯೋರು ಜನ್ವರಿ ಬಿಲ್ಲೇ ನಮ್ಗೆ ಸಿಕ್ಕಿಲ್ಲ ಅಂತ ಹೇಳ್ತಾ ಇದ್ದಾರೆ ಸತ್ಯನೋ ನಿಜನೋ ಹೇಳಿ